ಇಳುವರಿ ಈ ವರ್ಷ ನನ್ನ ಲೆಕ್ಕದಲ್ಲಿ ಎಕರೆಗೊಂದು ಹದಿನೆಂಟು ಕ್ವಿಂಟಲ್ ಬರಬೇಕು ಒಂದು ನಿರೀಕ್ಷೆ ಉಂಟು ಒಣ ಅಡಿಕೆ. ಅಂದರೆ ನಮ್ಮದಲ್ಲಿ ಹಸಿ ಅಡಿಕೆಯನ್ನು ನಾವು ಮಾಡೋದಿಲ್ಲ. ಈಗ ನಮ್ಮಲ್ಲಿ ಎಲೆ ಚುಕ್ಕೆ ಅಂತೂ ಎಲ್ಲೂ ಕಾಣೋದಿಲ್ಲ, ಅಂದರೆ ಒಂದು ಚೂರು ಕಾಣೋದಿಲ್ಲ. ಅವಾಗ ಇದಿತ್ತದು. ಇದಕ್ಕೆ ನೀರು ಹಾಗೆ ವಾರಕ್ಕೊಂದು ದಿವಸ ನೀರು ಬಿಡ್ತೇನೆ ನಾನು. ಅಂದರೆ ಈ ಬಾಳಿಂದನೇ ಅದು. ಡಾಕ್ಟರ್ ಸಾಯಿಲನ್ನು ಬಳಸ್ರಿ ಹೇಳಿ ಹೇಳ್ತೇನೆ ಪ್ರೀತಿಯಿಂದವ. ಎಂತಕ್ಕೆ ಕೇಳಿದರೆ ಯಾವುದೇ ದೊಡ್ಡ ಖರ್ಚಿಂದೂ ಅಲ್ಲ ಅದು, ಇದರಲ್ಲಿ ದುಡ್ಡು ಉಳಿತದೆ, ಬೆಳೆನೂ ಚಲೋ ಬರ್ತದೆ, ಮತ್ತು ಭಾರಿ ನಮಗೆ ದೊಡ್ಡ ಆದಾಯವನ್ನು ಕೊಡುವಂಥದ್ದು. ಸರ್ ನಮಸ್ತೆ. ನಾವು ಮಂಚಿಕೆರೆ ಹೋಬಳಿ, ಯಲ್ಲಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ, ನಂದಗಾರಹೇಳ ಗ್ರಾಮ ಇದು. ಇಲ್ಲಿ ಹೆಂಗುಂಟು ಕೇಳಿದರೆ ಇಲ್ಲಿ ಮಳೆ ಹೆಚ್ಚು ನಮ್ಮಲ್ಲಿ ಉತ್ತರ ಕನ್ನಡ. ಮಳೆ ಹೆಚ್ಚಾದಾಗ ಏನಾಗ್ತದೆ ಕೇಳಿದ್ರೆ ನಾವು ಹಾಕಿದ ಗೊಬ್ಬರ ಅಂಥದ್ದು ಇಂಥದ್ದೆಲ್ಲವ ಬಸಿದು ಹೋಗುವ ಪ್ರಮಾಣ ಹೆಚ್ಚು. ಅದಕ್ಕಾಗಿ ನಾವು ಮುಚ್ಚಿಗೆ ರಾಶಿ ದೊಡ್ಡ ಪ್ರಮಾಣದಲ್ಲೇ ಮಾಡ್ತೇವೆ. ಮೊದಲಿಂದನೂ ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ತೇವೆ. ಆದರೂ ಸತವ ಅದಕ್ಕೆ ಈಗ ಎಲೆ ಚುಕ್ಕೆ ರೋಗ ಇರಲಿ, ಅಲ್ಲ ಬೇರೆ ಹುಳದ ರೋಗ ಇರಲಿ, ಎಲ್ಲ ಇದಿತ್ತು. ಎಕರೆ ವಾರು ಲೆಕ್ಕ ಹಾಕ್ಲಿಕ್ಕೆ ಹೋದರೆ ಒಂದು ಎಕರೆಗೆ ಎಂಟರಿಂದ ಹತ್ತು ಕ್ವಿಂಟಲ್ ಇಳುವರಿ ಬರ್ತಿತ್ತು ನಮ್ಮದೇ ತೋಟದ್ದು. ಇದಿಷ್ಟು ಈಗ ಲೆಕ್ಕ ಹಾಕ್ಲಿಕ್ಕೆ ಹೋದರೆ ಅದು ನಮಗೆ ಆ ಡಾಕ್ಟರ್ ಸಾಯಿಲನ್ನು ಪರಿಚಯ ಮಾಡಿಕೊಟ್ರು. ಮೂರು ವರ್ಷ ಆಯ್ತು ಹಾಕ್ಲಿಕ್ಕೆ ಹಣಕಿ. ಅದರಿಂದವ ಒಂದು ಹದಿನೈದು ಹದಿನಾರು ಕ್ವಿಂಟಲ್ ಎವರೇಜ್ ಎಕರೆಗೆ ಬರ್ತಾ ಉಂಟು. ಇದರಲ್ಲಿ ಇದು ಪೂರಾ ನಮ್ಮದು ಸೊಪ್ಪಿನ ಹುಡಿ ಇದು. ಇದೀಗ ಮೊನ್ನೆ ಮೊನ್ನೆ ಹಾಕಿದ್ದೇವೆ ಅದರ. ಇದು ದೆರಕು. ಈ ದೆರಕನ್ನು ಹಂಗೆ ನಾವು ಬ್ಯಾಸಿಗೆಯಲ್ಲಿ ಒಟ್ಟು ಇಲ್ಲಿ ನೋಡ್ರಿ, ಇಲ್ಲಿ ಈ ಬೇರು, ಈ ಬೆಳಿ ಬೇರು ಉಂಟಲ್ಲ, ಇದು ಒಟ್ಟು ನಾವು ಮಣ್ಣಲ್ಲಿ ಹಿಂಗೆ ಮ್ಯಾಲೆ ಕಾಣ್ಲಿಕ್ಕೆ ಬಿಡುವುದಿಲ್ಲ, ಇದು ಹಿಂಗೆ ಮುಚ್ಚಲೇಬೇಕು. ಒಂದು ವೇಳೆ ನಮ್ಮದು ಈಗ ಆಗಲಿಲ್ಲ ಈ ಪದ್ಧತಿಗಳಾದಾಗ ಈಗ ಕಳೆ ಬೆಳೆಸ್ಬಿಡ್ತೇವೆ. ಅಂದರೆ ಇದಿಷ್ಟಕ್ಕೆ ಈಗ ಹಾಕ ಮುಗೀತು ಈ ವರ್ಷವ. ಈಗ ದೆರಕು ಲಭ್ಯತೆ ಇಲ್ಲ, ಅದಷ್ಟರಲ್ಲಿ ಫುಲ್ಲು ಕಳೆ ಉಳಿತದೆ. ಆ ಕಳೆ ಒಳಗೆ ಆ ಬೇರು ಚಂದ ರೀತಿಯಲ್ಲಿ ಉಳ್ಕತ್ತದೆ ಅದು. ಹಂಗೇಳಿ ಈಗ ನೋಡ್ರಿ, ಇದಕ್ಕೆ ಏನು ಹಾಕಿದ್ದೆ ಅಂತ ಕೇಳಿದ್ರೆ ದಡ್ಡಿ ಗೊಬ್ಬರ ಮೇ ತಿಂಗಳಲ್ಲಿ, ಈ ದೆರಕು, ಈ ಸೊಪ್ಪು, dr soil ಎರಡು ಸತಿಯ. ಇಳುವರಿ ಈ ವರ್ಷ ನನ್ನ ಲೆಕ್ಕದಲ್ಲಿ ಎಕರೆಗೊಂದು ಹದಿನೆಂಟು ಕ್ವಿಂಟಲ್ ಬರಬೇಕು ಒಂದು ನಿರೀಕ್ಷೆ ಉಂಟು ಒಣ ಅಡಿಕೆ. ಅಂದರೆ ನಮ್ಮದಲ್ಲಿ ಹಸಿ ಅಡಿಕೆಯನ್ನು ನಾವು ಮಾಡೋದಿಲ್ಲ, ತೂಕನೇ ಮಾಡೋದಿಲ್ಲ. ಈಗ ಒಣಗಿದ ಮೇಲೆ ತೂಕ ನಮ್ಮದು. ಆದರೆ ಯಾವುದೇ ಕೆಮಿಕಲನ್ನು ಹಾಕಲಿಲ್ಲ. ಮತ್ತೆ ಕೆಮಿಕಲ್ ಹಾಕಿದಾಗ ಅಂದ್ರೆ ನಾವೇ ಹಾಕಿದ್ದುಂಟು ಇದಿಷ್ಟು ತೋಟಕ್ಕೆ. ಆ ವರ್ಷ ಎಕರೆಗೆ ಎಂಟು ಕ್ವಿಂಟಲ್ ಒಂಬತ್ತು ಕ್ವಿಂಟಲ್ ಇಳುವರಿ, ಅದು ಹಾಕಿ ಪ್ರಯೋಜನ ಎಂತ ಉಂಟ್ರಿ?
Doctor soil ಹಾಕಿದ ಮೇಲೆ ನನಗಂದರೆ ಒಳ್ಳೆ ರಿಸಲ್ಟ್ ಉಂಟು. ಒಂದನೇ ವರ್ಷವ ನಾ ಹಾಕಿದಾಗ ಇದು ಎಂತ ಮಾರಾಯ, ನಮ್ಮ ತಂದೆಯವ್ರು ಎಂತಾದ್ರು, ಏ ಮಾರಾಯ ನಿನಗೆ ಎಂತ ಎಲ್ಲದಕ್ಕೂ ತಲೆ ಹಾಕ್ತೆ ನೀನು, ಅದೇನೋ ಕಾಣೋದಿಲ್ಲಲ್ಲ, ಎತ್ತ ನೀರದು ಒಂದು ನಮ್ಮನೆ ಮಸಿ ಕೆಂಡ ಎಲ್ಲ ಕರಡಿಟ್ಟಾಗದೆ, ಆ ಆ ಮಸಿ ಕೆಂಡ ಕರಡಿ ನೀನೇ ಹಾಕು ನೀರ ಆದ್ರು ಅವರು. ತಡಿ ಮಾರಾಯ, ಒಂದು ವರ್ಷಕ್ಕೆ ಬೇಡ ಅದು, ಒಂದು ಎರಡು ವರ್ಷ ಹೋಗಲಿ ನೋಡುವ. ಅದರಲ್ಲಿ ಇದ್ದಿದ್ದೇ ಹೌದು ಮ್ಯಾಜಿಕ್ಕೇಯ. ಒಂದು ವರ್ಷ ಸ್ವಲ್ಪ ಚಿಹ್ನೆ ಬದಲಾಯಿತು. ಇದು ಹಿಂಗೆ, ಇದು ಇಲ್ಲೊಂದು ಮರ ಯಾವುದೋ ಕಾಣ್ತದೆ, ಇದೆ ಇದು ನೋಡ್ರಿ, ಇದು ಹಿಂಗೆ ಈ ತಿರುಪುಗಣ್ಣು ಉಂಟಲ್ಲ, ಇದು ಭಾಳ ಪ್ರಮಾಣದಲ್ಲಿ ಆಗ್ತಾ ಇದ್ದಿತ್ತು ತೋಟದಲ್ಲಿ. ಅದು ಏಕದಮ್ ನಿಯಂತ್ರಣಕ್ಕೆ ಬರ್ತಾ ಇದೆ. ಅಂದರೆ ಈಗ ಮ್ಯಾಲೆ ಹೋದಂಗೆ ಸಮ ಆಗ್ತಾ ಉಂಟದು. ಅಂದರೆ ಈಗ ಅದಲ್ಲದೆ ಹೋದರೆ ಈ ಕೆಮಿಕಲಲ್ಲೇ ಇದ್ದಿದ್ದಿದ್ರೆ ಅದು ಉದುರು ಬೀಳ್ತಿತ್ತು ಇಷ್ಟೊತ್ತಿಗೆ. ಈಗ ನಮ್ಮಲ್ಲಿ ಎಲೆ ಚುಕ್ಕೆ ಅಂತೂ ಎಲ್ಲೂ ಕಾಣೋದಿಲ್ಲ, ಅಂದರೆ ಒಂದು ಚೂರು ಕಾಣೋದಿಲ್ಲ, ಅವಾಗ ಇದ್ದಿತ್ತದು. ಇದಕ್ಕೆ ನೀರು ಹಾಗೆ ವಾರಕ್ಕೊಂದು ದಿವಸ ನೀರು ಬಿಡ್ತೇನೆ ನಾನು. ಅಂದರೆ ಈ ಬಾಳಿಂದನೇ ಅದು. ಡಾಕ್ಟರ್ ಸಾಯಿಲನ್ನು ಬಳಸ್ರಿ ಹೇಳಿ ಹೇಳ್ತೇನೆ ಪ್ರೀತಿಯಿಂದವ. ಎಂತಕ್ಕೆ ಕೇಳಿದರೆ ಯಾವುದೇ ದೊಡ್ಡ ಖರ್ಚಿಂದೂ ಅಲ್ಲ ಅದು, ಮತ್ತೆ ಭಾರಿ ನಮಗೆ ದೊಡ್ಡ ಆದಾಯವನ್ನು ಕೊಡುವಂಥದ್ದು. ಇದರಲ್ಲಿ ದುಡ್ಡು ಉಳಿತದೆ, ಬೆಳೆನೂ ಚಲೋ ಬರ್ತದೆ. <laughs> ನಮಸ್ಕಾರ.
ನಮಸ್ಕಾರ.